ಮೊರಾರ್ಜಿ ವಸತಿ ಸ್ಕೂಲ್ನಲ್ಲಿ ಘೋಷವಾಕ್ಯ ಬದಲಾವಣೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಕ್ಷ ಪ್ರಾಮಾಣಿಕ IAS ಆಫೀಸರ್ ಮಣಿವಣ್ಣನ್ರನ್ನ ಕೆಲ ಶಕ್ತಿಗಳು ಟಾರ್ಗೆಟ್ ಮಾಡಿದ್ರ ಅನ್ನುವ ಪ್ರಶ್ನೆಗಳು ಎದುರಾಗ್ತಾ ಇವೆ. ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ ಮಣಿವಣ್ಣನ್ ಅವರು ಟಾರ್ಗೆಟ್ ಆಗಿದ್ದಾರಾ? ಕೆಲವು ಘಟನೆಗಳು, ಬೆಳವಣಿಗೆಗಳು ಎಲ್ಲವೂ ಕೂಡ ಹೌದು ಅಂತಲೇ ಹೇಳ್ತಾ ಇವೆ. ಕೈ ಮುಗಿದು ಒಳಗೆ ಬನ್ನಿ ಎಂಬಂತಹ ಧ್ಯೇಯ ವಾಕ್ಯವನ್ನ ಬದಲಾವಣೆ ಮಾಡಿರುವ ಬಗ್ಗೆ ಗೊಂದಲ ಉಂಟಾಗಿದೆ. ಗೊಂದಲವನ್ನ ಮೂಡಿಸಿ ಮಣಿವಣ್ಣನ್ ಹೆಸರಿಗೆ ಕಳಂಕವನ್ನ ತರೋದಕ್ಕೆ ಕೆಲ ಶಕ್ತಿಗಳು ಯತ್ನಿಸಿದ್ವಾ? ಮಣಿವಣ್ಣನ್ ಹೆಸರಿಗೆ ಕಳಂಕ ತರುವಂತಹ ಸಂಚು ಈಗ ಬಯಲಾಗಿದೆ. ವಸತಿ ಶಿಕ್ಷಣ ಸಂಸ್ಥೆಗಳ ಮುಂಭಾಗ ಧ್ಯೇಯ ವಾಕ್ಯ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಧಾನ ಕಾರ್ಯದರ್ಶಿ ಮಣಿವಣ್ಣನ್ ಯಾವುದೇ ಆದೇಶ ಅಥವಾ ಕಡತಕ್ಕೂ ಕೂಡ ಸಹಿ ಹಾಕಿರ್ಲಿಲ್ಲ. ಆದ್ರೂ ಮಣಿವಣ್ಣನ್ ಹೆಸರಿಗೆ ಕಳಂಕವನ್ನ ತರುವುದಕ್ಕೆ ಕೆಲವರು ಪ್ರಯತ್ನವನ್ನ ಮಾಡಿದ್ದಾರೆ. ಅದನ್ನ ಮಾಧ್ಯಮಗಳಿಗೆ, ಪ್ರತಿಪಕ್ಷಗಳಿಗೆ ಮಾಹಿತಿ ಕೂಡ ಸೋರಿಕೆ ಮಾಡಿದ್ದಾರೆ. ವಾಸ್ತವದಲ್ಲಿ ಸರ್ಕಾರದಿಂದ ಇಂತಹ ಆದೇಶವೇ ಜಾರಿಯಾಗಿರ್ಲಿಲ್ಲ. ಆದ್ರೂ ಕೂಡ ವಿಧಾನಮಂಡಲ ಮಾಧ್ಯಮದಲ್ಲಿ ಘೋಷವಾಕ್ಯ ಸದ್ದು ಮಾಡಿತ್ತು. ಈ ಪ್ರಕರಣದಲ್ಲಿ ಮಣಿವಣ್ಣನ್ ಅವರನ್ನೇ ಕೇಂದ್ರೀಕೃತ ಕೂಡ ಮಾಡಲಾಗಿತ್ತು. ಈ ತರಹದ ಯಾವುದೇ ಆದೇಶ ಜಾರಿ ಆಗಿಲ್ಲ. ಖುದ್ದು ಮಣಿವಣ್ಣನ್ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಖುದ್ದು ತಮ್ಮ ಇಲಾಖೆಯ ಟೆಲಿಗ್ರಾಂ ಗ್ರೂಪ್ನಲ್ಲಿ ಅಧಿಕಾರಿಗಳಿಗೆ ಸಂದೇಶವನ್ನ ರವಾನಿಸಿದ್ದಾರೆ. ಘೋಷವಾಕ್ಯ ಎಂದಿನಂತೆ ಮುಂದುವರಿಯಲಿದೆ ಅಂತ ಸೂಚಿಸಿದ್ದಾರೆ IAS ಅಧಿಕಾರಿ ಮಣಿವಣ್ಣನ್ ಅವರು. ಇನ್ನು ಮಣಿವಣ್ಣನ್ ಹಾಕಿರುವಂತಹ ಸಂದೇಶದ ಯಥಾಪ್ರತಿ ಬಿಟಿವಿಗೆ ಲಭ್ಯ ಆಗಿದೆ. ಹಾಗಿದ್ರೆ ಅದರಲ್ಲಿ ಏನಿದೆ? ಆತ್ಮೀಯ ಸಹೋದ್ಯೋಗಿಗಳು ಮತ್ತು ಸ್ನೇಹಿತರೆ, ಜನವರಿ ಹತ್ತೊಂಬತ್ತರಂದು ನಮ್ಮ ಶಾಲೆಗಳ ಪ್ರವೇಶ ದ್ವಾರದಲ್ಲಿ ಪ್ರದರ್ಶಿಸಲಾದಂತಹ ರಾಷ್ಟ್ರೀಯ ರಾಷ್ಟ್ರಕವಿ ಕುವೆಂಪು ಸರ್ ಅವರ ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬನ್ನಿ ಎಂಬ ಘೋಷವಾಕ್ಯವನ್ನ ಬದಲಾಯಿಸುವಂತಹ ಕುರಿತು ನಾವು ಚರ್ಚಿಸಿದ್ದೇವೆ. ಯಾವುದೇ ಔಪಚಾರಿಕ ಸುತ್ತೋಲೆ ಅಥವಾ ಆದೇಶವನ್ನ ಹೊರಡಿಸುವ ಮೊದಲು ಇಡಿ ಕೆಆರ್ಐಇಎಸ್ ಈ ವಿಷಯದ ಬಗ್ಗೆ ಸರ್ಕಾರಿ ಮಟ್ಟದ ಪರಿಗಣನೆಗಾಗಿ ಕಡತವನ್ನ ಸಲ್ಲಿಸಲಾಗುವುದು ಎನ್ನುವ ನನ್ನ ಸಂದೇಶದ ಮೂಲಕ ನಮ್ಮ ಚರ್ಚೆಯು ಸಂಜೆ ನಾಲ್ಕು ಐವತ್ತೊಂಬತ್ತಕ್ಕೆ ಮುಕ್ತಾಯವಾಯಿತು. ಆದ್ರೆ ಅದಾದ ಬಳಿಕ ಇಲ್ಲಿಯವರೆಗೂ ಯಾವುದೇ ಚರ್ಚೆ ನಡೆದಿಲ್ಲ ಮತ್ತು ಇಡಿ ಕೆಆರ್ಐಇಎಸ್ ನಿಂದ ಯಾವುದೇ ರೀತಿಯ ಕಡತವನ್ನ ಸಲ್ಲಿಸಲಾಗಿಲ್ಲ. ಅದೇನೇ ಇದ್ರೂ ಈ ವಿಷಯ ಮಾಧ್ಯಮದ ಗಮನವನ್ನ ಸೆಳೆದಿದೆ ಮತ್ತು ವಿಧಾನಮಂಡಲದಲ್ಲಿ ತೀವ್ರ ಪ್ರಶ್ನೆಗಳಿಗೂ ಕೂಡ ಕಾರಣವಾಗಿದೆ. ತರುವಾಯ ನಾವು ಮಾನ್ಯ ಸಚಿವರೊಂದಿಗೆ ಚರ್ಚೆಯನ್ನ ನಡೆಸಿದ್ದು, ಇದರ ಪರಿಣಾಮವಾಗಿ ಯಾವುದೇ ಬದಲಾವಣೆಗಳಿಲ್ಲದೆ ಮೂಲ ಘೋಷವಾಕ್ಯವನ್ನ ಉಳಿಸಿಕೊಳ್ಳುವ ನಿರ್ಧಾರಕ್ಕೆ ಬಂದಿದ್ದೇವೆ. ವಿದ್ಯಾರ್ಥಿಗಳನ್ನ ಪ್ರೇರೇಪಿಸುವ ಪರ್ಯಾಯ ಪದಗುಚ್ಛಗಳನ್ನ ತರಗತಿಯೊಳಗೆ ಕಪ್ಪು ಹಲಗೆಗಳ ಮೇಲೆ ಪ್ರದರ್ಶಿಸಬಹುದು. ಆದರೆ ಶಾಲೆಯ ಪ್ರವೇಶ ದ್ವಾರದಲ್ಲಿನ ಪ್ರಧಾನ ಘೋಷವಾಕ್ಯವು ಬದಲಾಗದೆ ಉಳಿಯುತ್ತೆ.
ಆದ್ದರಿಂದ ಈಗಾಗಲೇ ಬದಲಾವಣೆಗಳನ್ನ ಮಾಡಿದ ಶಾಲೆಗಳು ತಕ್ಷಣದಿಂದಲೇ ಜಾರಿಗೆ ಬರುವಂತೆ ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬನ್ನಿ ಎಂಬ ಮೂಲ ಪದಗುಚ್ಛವನ್ನ ಅಳವಡಿಸಬೇಕು. ಇದು ಪರೀಕ್ಷೆಯ ಸಮಯವಾಗಿದ್ದು ಹತ್ತನೇ ತರಗತಿ ಹಂಡ್ರೆಡ್ ಪರ್ಸೆಂಟ್ ಉತ್ತೀರ್ಣತೆಯನ್ನ ಹೇಗೆ ಖಚಿತಪಡಿಸಿಕೊಳ್ಳುವುದರ ಎಂಬುದರ ಬಗ್ಗೆ ನಾವು ಗಮನ ಹರಿಸೋಣ. ನಮ್ಮ ಗಮನವು ಅಚಲವಾಗಿ ಉಳಿಯುತ್ತೆ, ಯಾವುದೇ ಮಗು ಹಿಂದೆ ಉಳಿಯದಂತೆ ನೋಡಿಕೊಳ್ಳುತ್ತೆ. ನಮ್ಮ ಮಕ್ಕಳ ಭವಿಷ್ಯ ನಮ್ಮ ಕೈಯಲ್ಲಿದೆ. ಧನ್ಯವಾದಗಳು ಮತ್ತು ನನ್ನ ಎಲ್ಲಾ ಪ್ರಿಯ ಪ್ರಾಂಶುಪಾಲರು, ಶಿಕ್ಷಕರು, ಸಿಬ್ಬಂದಿ ಮತ್ತು ವಿದ್ಯಾರ್ಥಿಗಳಿಗೆ ಶುಭಾಶಯಗಳು. ಇದು ಮಣಿವಣ್ಣನ್ ಅವರು ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಬರೆದುಕೊಂಡಿರುವಂತದ್ದು. ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇದರ ಬಗ್ಗೆ ಯಾವುದೇ ರೀತಿಯ ಕಡತಕ್ಕೂ ಸಹಿ ಹಾಕಿಲ್ಲ. ಜೊತೆಗೆ ಮೊದಲ ಘೋಷವಾಕ್ಯ ಏನಿತ್ತು, ಮೂಲ ಘೋಷವಾಕ್ಯ, ಅದನ್ನೇ ಇರಿಸಲಾಗತ್ತೆ, ಯಾವುದೇ ರೀತಿಯ ಬದಲಾವಣೆಯನ್ನ ಕೂಡ ಮಾಡೋದಿಲ್ಲ ಅಂತ ಹೇಳಿ. ಹಾಗಿದ್ದೂ ಕೂಡ ಯಾರೋ ಇದರ ಹಿಂದೆ ಕುತಂತ್ರವನ್ನ ಮಾಡಿದ್ದಾರೆ. ಕಿಡಿಗೇಡಿಗಳು ಮಾಡಿರುವಂತಹ ಕೆಲಸದಿಂದ ಮಣಿವಣ್ಣನ್ ಅವರು ಟಾರ್ಗೆಟ್ ಆಗ್ತಾ ಇದ್ದಾರೆ ಅನ್ನುವಂಥದ್ದು ನೇರವಾಗಿ ಗೊತ್ತಾಗ್ತಾ ಇದೆ.